Hi guys, welcome back to my YouTube channel. ನಾನು ಈ ಬ್ಲಾಗ್ನಲ್ಲಿ ಸ್ಟಾರ್ಟ್ ಮಾಡಿ ನಮ್ಮ ಹೊಸ ಮನೆಯಿಂದ ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ ಗೈಸ್. ನಾಳೆ ನಡೀದ್ದು ನಮ್ಮದು ಹೊಸ ಮನೆ ಗೃಹಪ್ರವೇಶ. ನೋಡಿರ್ತೀರಿ ಬ್ಲಾಗಲ್ಲೆಲ್ಲ, ಒಂದ್ಸಲ ತೋರಿಸಿದ್ದೆ ಬ್ಲಾಗಲ್ಲಿ ಈ ಮನೇನ. ಸೊ ಎಲ್ಲ ಬಂದು ಕ್ಲೀನ್ ಮಾಡ್ತಿದ್ದೀವಿ ಮುಗಿಸ್ಕೊಂಡು ಗೈಸ್. ಈ ಬ್ಲಾಗ್ ಹೆಂಗಿರುತ್ತೆ ಅಂತ ನೋಡಿ ಗೈಸ್ ಕೊನೆವರೆಗೂ. ನಾನು ಮೆಹಂದಿ ಎಲ್ಲ ಹಾಕ್ಕೊಂಡು ತೊಳೆದೆಲ್ಲ ಗೈಸ್, ಹಾಗಾಗಿ ಬಂದ್ಬಿಟ್ಟಿದ್ದೀನಿ ಇಲ್ಲಿಗೆ ಗೈಸ್. ಇವಾಗ ಚಪ್ಪರ ಪೂಜೆಗೆ ಅಂತ ಅಂದ್ಬಿಟ್ಟು ಎಲ್ಲ ಸಾಮಾನು ಇಟ್ಕೊಂಡವಳೆ. ನಾವು ತಂದೆಲ್ಲ ಹಂಗಂಗೆಲ್ಲ ಅಂಡಿ ಗೈಸ್, ಎಲ್ಲ ಕ್ಲೀನ್ ಮಾಡಿಸ್ಬೇಕೀಗ ಮನೇನ. ಅದು ಹಣ್ಣೇ ಆಗಿಲ್ಲ ಗೈಸ್, ಕಾಯಿ ಕಾಯಿ ಕಾಯೆಲ್ಲ ಕಿತ್ಸ್ಬಿಟ್ಟು ತಂದ್ಬಿಟ್ಟವ್ರೆ ಗದ್ದೆಯಿಂದ. ಇಲ್ಲಿ ಇವ್ರು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ ಗೈಸ್. ಏನೋ ಶಾಸ್ತ್ರ ಅಂತ ಒಂದು ಕಂಬ ನೆಡ್ತಿದ್ದಾರೆ ಅಷ್ಟೇ ಗೈಸ್. ನಾಳೆ ಚಪ್ರ ಹಾಕೋರ್ಗೇನೋ ಆರ್ಡ್ರ್ ಕೊಟ್ಟವ್ರೆ, ಅವ್ರು ಬಂದು ಹಾಕ್ತಾರೆ ಗೈಸ್ ನಾಳೆ ಬೆಳಿಗ್ಗೆ. ಹಂಗೆ ನಿಂತ್ಕೊ, ಆ ಕಡೆ ನಿಂತ್ಕೊ ಮಾಡು. ಹ್ಞೂ
ಸುಖೇಶಪ್ಪಂಗೆ.
ಬೇಬಿ ಯಾಕೆ ಬಂದೆ ವೈಷ್ಣವಿ? ಓಯ್, ಹೆಂಗೈತ್ ಮನೆ? ಸಖತ್ತಾಗಿ ಬಂದೈತಲ್ವಾ ಅಲ್ಲಿ? ಹಾಂ, ಏನೇ ಅದು ಇದು ಬಿಡೆ ಪಾಲಿಯಣ ಹೇಳ್ದಂಗೆ. ವೈಶು, ನಿಮ್ಮ ಮನೆ ಹೆಂಗಿದೆ ನೋಡಿದ್ದೀರಲ್ಲ, ಇಷ್ಟವೈತೆ? ರೂಮ್ ನೋಡಿದ್ರೆ ರೂಮ್ ಸಖತ್ತಾಗೈತಲ್ವಾ? ವೈಶ್ ತೂ ಸಾರಿ ಬೇಬಿ, ಹೆಂಗಿತ್ತೆ ಮನೆ? ಹಾಂ, ವೈಶ್ ರೂಮ್ ಚೆನ್ನಾಗೈತೆ. ವೈಶ್ ರೂಮ್ ಹತ್ರ ನನ್ನ ರೂಮು ಅದೇ, ಇಬ್ರದ್ದು ಒಂದೇ ರೂಮ್. ಹಾಂ, ಗೌತಮ ಸಾಗಾಕದೆ. ನಾನು ಹೋಯ್ತೀನಿ ಮದುವೆ ಹೋಗೋ ತನಕ ಇಲ್ಲೇ ಇರ್ತೀನಲ್ಲ ಅಲ್ಲಿ ತನಕ ಆಯ್ತು. ಇಷ್ಟ ಆಯ್ತಾ? ಏನು ಇಷ್ಟು ನೋಡೋದು ಏನು ಇಷ್ಟ ಆಯ್ತು ನಿನಗೆ? ನೋಡ್ದಲ್ಲ ಫುಲ್ ಮನೇಲಿ, ಏನು ಇಷ್ಟ ಆಯಿತು? ನಮ್ಮ ರೂಮು ಸಖತ್ತಾಗಲ್ಲ? ನಮ್ಮ ರೂಮು ಸಖತ್ತಾಗೈತೆ ಗೈಸ್ ಅಲ್ಲಿ. ಅಪ್ಪ, ನೀನು ನೋಡ್ದಲ್ಲ, ಏನು ಇಷ್ಟ ಆಯ್ತು ಇಷ್ಟು ಮನೇಲಿ? ಒಂದು ಪ್ಲೇಸ್ ಹೇಳು. ಅದೇ ಮೇಲ್ಗಡೆ ರೂಮ್ದು ಗೈಸ್, ವೈಶು ರೂಮ್ದು ವಾಶ್ರೂಮ್ ಇಷ್ಟ ಆಯ್ತಂತೆ. ನಿನಗೆ?
ನಂಗೆ ಏನಿಲ್ಲ, ನಂಗೆ ರಾಘವೇಂದ್ರ ಸ್ವಾಮಿ ಇಷ್ಟ.
ರಾಘವೇಂದ್ರ ಸ್ವಾಮಿ ಇಷ್ಟ. ನಾನು ನೈಟ್ ಈ ಥರ ರೆಡಿಯಾಗಿದ್ದೀನಿ ಗೈಸ್, ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಎಲ್ಲರೂ.
ಏವಂ ಮುಷ್ಟಿಮುದ್ರಾಂ ಪ್ರಗತ್ಯ.
ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಯಾವಾಗ ಕಡೆ ಎಲ್ಲ.
ವಾಗಿ ಮಾಡ್ತಾ ಇರ್ತಕ್ಕಂತಹ ಆ ಸತ್ಯನಾರಾಯಣ ಸ್ವಾಮಿ ವ್ರತ, ನವಗ್ರಹಾದಿ ಹೋಮಗಳು, ಈ ಎಲ್ಲ ಹೋಮಗಳ ಪೂರ್ಣ ಫಲ ಪೂರ್ಣ ಸಿದ್ಧಿಯಾಗಲಿ ಎನ್ನುವ ಉದ್ದೇಶಕ್ಕೋಸ್ಕರವಾಗಿ ಯಾವ ಕಾರ್ಯಗಳನ್ನು ಮಾಡ್ತಾ ಇದ್ದೀರೋ ಆ ಕಾರ್ಯದ
ತಸ್ಮಿನ್ನತ ಅಸ್ಮಿನ್ ಗೃಹೇ ಸಕಲ ಸಿದ್ಧಿ ಏಕದೈವ ಯಜಮಾನಃ ಯಷ್ಟೇಜೋ ದದಾತಿ ಶ್ರೀದೇವತಂಚಃ ಗಂಗಾದಿ ಸರ್ವತೀರ್ಥದೇವತಾಯೇ ನಮಃ. ಮಂಗಳನೀರಾಂಜನಂ ದರ್ಶಯಾಮಿ. ನೀರಾ
ವೈಶು ಗೈಸ್ ಕೂತಿ ಕೂತಿ ಅವಳಿಗಂತೂ ತುಂಬ ಬೇಜಾರಾಗ್ಬಿಟ್ಟೈತೆ ನೋಡಿ, ಹೆಂಗೆ ಕೂತವಳೆ ಸಪ್ಗೆ. ಒಳ್ಳೆ ಚಿಕ್ಕಪ್ಪ ಸ್ಮೈಲ್ ಮಾಡಿ, ಪರವಾಗಿಲ್ಲ. ನಮ್ಮ ಚಿಕ್ಕಪ್ಪ ಫಾರ್ ಫಸ್ಟ್ ಟೈಮ್ ದರ್ಶಿನಿ ಜೊತೆ ಈ ಥರ ಎಲ್ಲ ಫೋಟೋ ತೆಗ್ಸ್ಕೊತವ್ರೆ. ಅವ್ರ ಮದುವೆಲಿ ಈ ಥರ ತೆಗ್ಸ್ಕೊಂಡಿರಲಿಲ್ಲ ಗೈಸ್ ಅವರು. ಬೆಳಿಗ್ಗೆ ಸತ್ಯನಾರಾಯಣ ಪೂಜೆಗೆ ಗೈಸ್ ಎಲ್ಲ ರೆಡಿ ಮಾಡ್ಕೋತವ್ರೆ. ನಪ್ಪ ಹೊಂಟೋಯ್ತು ವಿಡಿಯೋ ಮಾಡೋ ತಕ್ಷಣ.
ಗಣಪತಿಗಂ ನವಾಮಹೇ ಕುಹಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ.
ನೋಡಿ, ನಾವು ದರ್ಶಿನಿ ಇದರಿಂದ ಗೈಸ್ ನಮ್ಮ ಮನೇಲಿ ಬಕಸೂರಿ ಇವಳೊಬ್ಳೆ ಹೆಂಗ್ ತಿಂತಾಳೆ ಅಕ್ಕ ನೋಡಿ, ನಿಮ್ಮ ಅಕ್ಕ ಎಷ್ಟು ಬಕಸೂರು
ಅವರೇ ತಿನ್ಲಿ ಬಿಡು.
ತಿನ್ಬೇಕಂತ.
ತಿನ್ಬೇಕು, ಯಾರಿಗೂ ಕೊಡ್ಬಾರ್ದು.
ಗೈಸ್ ನಮ್ಮ ಆಂಟಿ ಈ ತರ ರೆಡಿ ಆಗ್ಬಿಟ್ಟವ್ರೆ. ಹೋಗ್ ಹೋಗಾಯ್ತು, ಪರವಾಗಿಲ್ಲ. ದೀಪು ನೋಡಿ ಗೈಸ್ ಹೆಂಗ್ ರೆಡಿ ಆಗ್ಬಿಟ್ಟವಳೆ. ಸಿಂಚು ಸೇ ಹಾಯ್.
ಬೆಳ್ಳು ಕಾಣಿಸ್ತೀವಿ ವೈಟ್ ವೈಟ್ಗೆ ಜಾಸ್ತಿ.
ಯಾರು ನೀನು? ಫೌಂಡೇಶನ್ ತುಂಬ್ಕೊಬಿಟ್ಟಿದ್ದೀರಾ? ಒಲೆ ಹತ್ರಕ್ಕೆ ಇಟ್ಕೊಳ್ಳಿ, ಹಿಂಗೆ ಕೊಡಿ, ನಾನು ಇಟ್ಕೋತೀನಿ. ಆಯ್ತು. ಹ್ಮ್ ಸೂಪರ್.
ಚೆನ್ನಾಗ್ ಕಾಣಿಸ್ತಾ ಇದೀನಾ? ನಮ್ದೆಲ್ಲ ಊಟ ಆಯ್ತು, ಇವ್ರದೆಲ್ಲ ಊಟ ಆಗಿಲ್ಲ.
ಹ್ಮ್ ನಮ್ದೇನೂ ಆಗಿಲ್ಲ.
ನಮ್ದು ಫಸ್ಟ್ ಪಂಕ್ತಿಲೇ ತಿನ್ಕೊಂಡ್ವಿ, ಹೊಟ್ಟೆ ತುಂಬಾ.
ಇರೋ ಬರ್ತಾ ಇದೀನಿ. ಹ್ಮ್ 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 ಇಲ್ಲಿ ಗೈಸ್ ನೋಡಿ, ಮಗನ್ ಮೇಲೆ ಜ್ಞಾನನೇ ಇಲ್ಲ, ಬಿಟ್ಬಿಟ್ ಬಿಟ್ಬಿಟ್ಟು ಕೂತ್ಕೋದೆ.
ನನ್ ಮಗಂಗೂ ತಿನ್ಸಾಯ್ತು. ಅವನು
ಇವ್ರ ಮದ್
ಇಲ್ಲ, ನಾನು ಅವನಿಗೆ ತಿನ್ಸ್, ಅವನ್ನ ಫಸ್ಟ್ ನೋಡಿ ಆಮೇಲೆ ನಾನ್ ತಿನ್ನೋದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅವಂದು ಸ್ವಲ್ಪ ತಿಂದ ಅಷ್ಟೇ, ಜಾಸ್ತಿ ತಿನ್ಲಿಲ್ಲ.
ಹ್ಮ್ ನಾನು ಹೆಂಗ್ ಕಾಣ್ತಾ ಇದ್ದೀನಿ? ನಾನ್ ಚೆನ್ನಾಗ್ ಕಾಣ್ತಾನ, ಬೋನ ಚೆನ್ನಾಗ್ ಕಾಣ್ತಾ ಇದೀನ?
ಭುವನನ್ ಚೆನ್ನಾಗ್ ಕಾಣಿಸ್ತಾವಳು, ನೀನು ಚೆನ್ನಾಗ್ ಕಾಣಿಸ್ತಾ ಇದ್ದೆ.
ಒಬ್ರು ಹೇಳ್ಬೇಕು.
ಇಬ್ರು ಪಕ್ಕ ಪಕ್ಕ ನಿಂತ್ಕೊಳ್ಳಿ, ಆಮೇಲೆ ಹೇಳ್ತೀನಿ.
ಎಲ್ಲ ಕರ್ಸ್ತೀನಿ. ಓನ್ ಕುಕ್ಕ ಬರ್ಕೊ. ನಮ್ಮ ಬೇಬಿ ನೋಡಿ ಓಡ್ತಾಳೀಗ. ಓಡು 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 ಬೇಗ. ಓಳ್ ಹಂಗ ಎತ್ಕೊಂಡು ಹೆಂಗ್ ಓಡ್ತಾವಳೆ
ಇಬ್ರು ಚೆನ್ನಾಗ್ ಕಾಣಿಸ್ತಾರೆ.
ಮುದು.
ಇಲ್ಲಿ ಮಗ್ನೆ ತಗೋ ಫ್ಯಾನ್ ಇಲ್ಲಿ ಅಲ್ಲಿ ಬ್ಲಾಗ್ ಆಯ್ ಮಾಡ ಆಯ್ ಮಾಡ ಆಯ್ ಮಾಡಲ್ಲಿ.
ಇಲ್ಲಿ ಓಯ್ ಹಾಯ್ ಮಾಡ್ಬಿಡು ನಮ್ಮ ಬ್ಲಾಗಲ್ಲಿ.
ಹಾಯ್.
ಹ್ಞೂ ಅಲ್ಲೇ ಕೈಲಿ ಅಂದ್ಬಿಟ್ಟ.
ಅಷ್ಟ್ ನಾಳೆ ನಾಳೆ ಬರ್ತಾರೆ.
ಎಲ್ಲಿ ಅಣ್ಣ ಬಂದಿಲ್ಲ? ನಾಳೆ ನಾಳೆ ಆ ಬರ್ತಾಳೆ ಗೈಸಲ್ಲಿ ನೋಡಿ ನೋಡಿ ಬರ್ತಾಳೆ. ಬಂದ್ಲು ಬಂದ್ಲು. ಹ್ಞೂ ಹಿಡ್ಕಳೆ ಹಿಡ್ಕಳೆ ತೋರ್ಸೆ.
ಇಬ್ರದ್ದು ಚೆನ್ನಾಗ್ ಕಾಣಿಸ್ತೈತೆ.
ಹಾಂ ಹೇಳಕ್ಕಾಗಿ ಇಬ್ರಲ್ಲಿ ಯಾರು ಚಂದ ಕಾಣ್ತಿದ್ದೇವೆ?
ಇಬ್ರು ಚೆನ್ನಾಗ್ ಕಾಣಿಸ್ತಿದ್ದೀರಾ ಹೆಂಗೆ ಅಂತ ಹೇಳಕ್
ಒಬ್ರು ಹೇಳ್ಬೇಕು, ಇಬ್ರೆಲ್ಲ ಹೇಳೋಂಗಿಲ್ಲ.
ಹೆಂಗೆ ಇಬ್ರು ಚೆನ್ನಾಗ್ ಕಾಣಿಸ್ತಾ ಇದಾರಲ್ವೇನಾ?
ಹಂಗೆಲ್ಲ ಇಲ್ಲ, ಎಷ್ಟು ಜನ ಕೇಳಿ ಎಲ್ಲರೂ ಹೇಳೋರೆ.
ಯಾರ್ ಚೆನ್ನಾಗ್ ಕಾಣಿಸ್ತಿದ್? ಭುವನ ಚೆನ್ನಾಗ್ ಕಾಣಿಸ್ತಾಳೆ, ಭುವನ ಚೆನ್ನಾಗ್ ಕಾಣಿಸ್ತಾಳೆ ಅಂತ ಹೇಳವ್ರೆ ಎಲ್ಲರೂ.
ಫಸ್ಟ್ ನೀವ್ ಹೇಳ್ಬಿಡಿ, ಆಮೇಲೆ ಹೇಳ್ತೀನಿ ನಾನು.
ನೀಲ ನೀನ್ ಚೆನ್ನಾಗ್ ಕಾಣಿಸ್ತಾಳೆ ಅಂತ.
ಅದೆಲ್ಲ ಗೊತ್ತಿಲ್ಲ, ನೀವ್ ನಿಮ್ಗೆ ಯಾವ ಚೆನ್ನಾಗಿ ಕಾಣ್ತಾರೆ ಕಣ್ಣಿಗೆ ಇಬ್ರಲ್ಲಿ ಒಬ್ರು ಚಾಯ್ಸ್ ಮಾಡ್ಬೇಕು.
ನಂಗೆ ಇವಾಗ ಇದು ಸ್ವಲ್ಪ ಜಾಸ್ತಿ ಶೈನಿಂಗ್ ಶೈನಿಂಗ್ ತರ ಇದೆ. ಅಂಡ್ ಇವಳ ಫೇಸ್ ನಿನ್ಕಿಂತನೂ ಇವಳ ಫೇಸ್ ಚೆನ್ನಾಗಿದೆ ಅಂಡ್ ಗ್ಲೋ ತರ ಇದೆ ಇವಳ ಫೇಸ್.
ಫೌಂಡೇಶನ್ ತುಂಬಿಟ್ಟವ್ರೆ. ಹಾ ಆಮೇಲೆ
ಅವಳ್ ಅವಳು ಒಂಥರ ಅವಳ ಫೇಸ್ ಚೆನ್ನಾಗಿದೆ.
ಅವಳು ಚೆನ್ನಾಗಿ ಕಾಣ್ತಾವಳೆ ಅಂತನಾ? ಇವಳನ್ನ ಕೇಳಿ ಯಾರೇ ಎಲ್ಲ ಹೇಳಿದ್ರು?
ಅವಳು ಚೆನ್ನಾಗ್ ಕಾಣಿಸ್ತಾಳೆ.
ಎಲ್ಲರೂ ನಾನೇ ಚೆನ್ನಾಗಿ ಕಾಣ್ತಾ ಇದೀನಿ, ಇಬ್ರು ಕಂಪೇರ್ ಮಾಡಿ ನಾನೇ ಚೆನ್ನಾಗಿ ಕಾಣ್ತಾ ಇದೀನಿ. ನೀವು ಒಬ್ರೇ ಹೇಳಿದ್ದು ಅವಳು ಅಂತ.
ಏ ಅವಳು ಅವಳ ಫೇಸ್ ಎಷ್ಟ್ ಚೆನ್ನಾಗಿದೆ ಗೊತ್ತಾ? ನನ್ಗೆಲ್ಲಾರ್ ಫೇಸ್ಗಿಂತನೂ ಅವಳ ಫೇಸ್.
ಹೌದು, ವೈಟ್ ಅಂದ್ರೆ ಈಗ ಫೌಂಡೇಶನ್ ಏನೋ ಮೆತ್ತಿ ಒಂದಲ್ಲ ಎರಡು ಮೂರು ಅಂತ ಆಗ್ತಾಳೆ, ಅದಕ್ಕೆ ಆಗಿರೋದು ಅವಳ್ದು. ವೈಷ್ಣವಿ ಏನು ಇಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ಯಾ? ಯಾಕೆ?
ಆಯ್ತಾ? ಮಾಡಿದ್ರ ಕೂಡ್ಕೊಳ್ತೀವಿ ಹೂವು ಹಾಕಿ.
ಮುಂದೆ ಕುತ್ತಿ ಕುತ್ತಿ ಒಂಥರ
ಒಳ್ಳೆ ಬತ್ತೊಳಲ್ಲಿ ಈ ಬೇಬಿ ಬೆಂಟು ದೇವ್ನ ಎಲ್ಲಿ ಬಂದ್ರು. ಓ ಪಿಂಪಲ್ ಆಗ್ಬಿಟ್ಟೈತೆ ವೈಶುಗೆ ಒಂದು ಇಲ್ಲಿ.
ಏನು ಚೆನ್ನಾಗ್ ಬರ್ಲಿಲ್ಲಪ್ಪ ಫ್ಲಾಶ್ ಆನ್ ಮಾಡಿರೋದಕ್ಕೆ.
ಅಪ್ಪ ಏನು ಇಷ್ಟು ಕರ್ಕೊಂತಿದ್ಯಲ್ಲ
ಇಲ್ಲಿ ನೋಡ ವೈಶು.
ಇಬ್ರು ಆಯ್ತು ಬಳ್ಳೆ ಕಾಣ್ತಿದ್ಯಾ?
ಇಲ್ಲಿ ಇಲ್ಲಿ ಮೇಡಮ್.
ಮಮ್ಮಿ ಬಾ, ಹಂಗೆ ಹಿಂದೆ ನಿಂತ್ಕೊಬಿಡು.
ಏ ಅಲ್ಲಿ ನಂಗೆ ಕೆಲಸ ಬಾಯ್.
ಗೈಸ್, ಈ ಮನೇಲಿ ನಾನು, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಚಿಕ್ಕಿರೋ ಅಷ್ಟೇ ಇರೋದು. ದರ್ಶಿನಿ ಆಂಟಿ ಚಿಕ್ಕಪ್ಪ ಇಲ್ಲೇನೋ ಪೂಜೆ ಕೂತಿರಲ್ಲ, ಸೊ ಹಂಗಾಗಿ ಮಲ್ಕೊಬಾರ್ದು ಅಂತ ಹಳೆ ಮನೆಗೆ ಹೋದ್ರು ಅವರು. ಇವರೆಲ್ಲ ಅದು ಇದು ಕೆಲಸ ಮಾಡ್ತವ್ರೆ ಗೈಸ್. ನಮ್ಮಪ್ಪ ಅಂತೂ ಬೆಳಗ್ಗೆಯಿಂದ ಪಾಪ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಡ್ತು ನಮ್ಮ ಅಪ್ಪಂಗೆ. ಗೈಸ್, ಇವತ್ತಿನ ಡೇ ಚೆನ್ನಾಗಿತ್ತು because ಯಾಕಂದರೆ ಇವತ್ತು ನಮ್ಮ ಮನೆ ಗೃಹಪ್ರವೇಶ ಗೊತ್ತಿರುತ್ತೆ ಆಲ್ರೆಡಿ ನಿಮಗೆಲ್ಲ. ಸುಸ್ತಾಗ್ಬಿಟ್ಟಿದೆ ಗೈಸ್ ಇವತ್ತು ಬೆಳಗ್ಗೆ, ನಂಗೆ ಫ್ರೀನೇ ಇಲ್ಲ. ಸಿಟಿಗೆ ಹೋಗಿ ಅಲ್ಲಿ ಇಲ್ಲಿ ಇವತ್ತು ಸಹ ಶಾಪಿಂಗ್ ಮಾಡ್ಕೊಬಂದು ಇಲ್ಲಿಗೆ ಬಂದು ಪೂಜೆ ಎಲ್ಲ ಮಾಡಿ ಮುಗಿಸಿ ಇವಾಗ ರೆಸ್ಟ್ ಮಾಡ್ತಾಯಿದ್ದೀನಿ ಗೈಸ್. ಟೈಮ್ ಹನ್ನೆರಡು ಗಂಟೆ ಇವಾಗ. ನಮ್ಮಮ್ಮ ಇವಾಗ ಅಡುಗೆ ಮನೆ ಎಲ್ಲ ರೆಡಿ ಮಾಡ್ಕೊತವ್ರೆ ನಾಳೆ ದೀಪ ಹಚ್ಚೋಕ್ಕೆ, ಸಾರಿ ಹಾಲು ಹಾಕ್ಸೋಕ್ಕೆ ಗೈಸ್.
ಒಂದ್ ದೀಪ ಇದೆ ಅವ್ನ ದರ್ಶನ ಇದ್ರೆ ಒಂದ್ ದೀಪ, ಸಿಂಗಲ್ ದೀಪ ಎತ್ಕೊಬಾರ್ದು.
ಇಲ್ಲಿ
ಗಣಪತಿ ಇಡೋಣ, ದೀಪ ಇಟ್ಟು ಹಸಣಲ್ಲಿ.
ಹ್ಞೂ ನೋಡಿ ಇಲ್ಲಿ ಇವರು ಎಲ್ಲ ಮೇಲ್ಗಡೆ ಅವರೇ. ಹೋಗ್ತೀನಿ ಗೈಸ್, ತೋರಿಸ್ತೀನಿ ಮೇಲ್ಗಡೆ ಏನು ಮಾಡ್ತಾರೆ. ಗಂಟೆ ರಾತ್ರಿಲಿ ಇವರಿಬ್ರು ಅಕ್ಕ ತಂಗಿಯರು ಮಾಡೋ ಕೆಲಸ ಇಲ್ಲ. ಅದ್ರಲ್ಲಿ ನಮ್ಮ ಬೇರೆ ಕಾಟ ಕೊಡ್ತಾನೆ. ಹ್ಞೂ ನೋಡು, ನಾನು ನೆನಪು ಮಾಡಿ ಬಣ್ಣ ತಂದಿದ್ದು ಹಚ್ತಿದ್ದೀರಿ, ಇಲ್ಲ ಅಂದಿದ್ರೆ ಏನು ಮಾಡ್ತಿದ್ದೀರಿ ಇಬ್ರುವೆ?
ನಾನ್ ಬರೋವರೆಗೂ ಬೆಂಗಳೂರು ಬೀದಿಯಿಂದ ಆ, ಒಬ್ರು ಒಂದ್ ರಂಗೋಲಿ ಬಿಡ್ನಿಲ್ಲ, ಈಗ ಬಣ್ಣ
ಲೋಪರು. ಹ್ಮ್
ಏಯ್ ಹಾಕೊಡಿಲ್ಲಿ ಬರ್ದಾಗಿರೋ ಈಗ ಹಾಕಿ ನಿಮ್ಗೆ ಒಂದು ಗಂಟೆಗೆ ನೀವು ಹತ್ರಕ್ಕೆ ಬರುವ ಈಗ ಹಾಕು ನಾವು.
ತಂದ್ಬಿಟ್ಟಿದ್ನಂತೆ. ನಮ್ ಕ್ಯಾರ್ಕಕ್ಕೆ
ಆಯ್ತು ಹಾಕಿ. ನೋಡಿದ್ರ ಸಿಕ್ಕೇಶ್ ಅವ್ರನ್ನ ಹೆಂಗ್ ಮಾತಾಡ್ತಾರೆ ರಾಯರ್ದಾರೆ ಗೈಸ್. ಹಾಂ, ನಮ್ಮಪ್ಪ
ಎಳ್ಕಡಿಲ್ಲ.
ಯಾಕೆ ಮಲಿಕೊಂಡು ಬುಟ್ನ ಅಂದ ಒಂದ. ಅಯ್ಯೋ, ಇಲ್ಲಿಗೆ ಹಾಕ್ತೀನಿ ನಾನು. ಯಾಕೆ ಇಟ್ಕೊತೀನಿ ಒಂದು.
ಇದಿರ್ಲಿ ಅಕ್ಷತ
ಮಗಳ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡು.
ಏನು ಏನ ಅಪ್ಪ ಏನ್ ಹಿಡ್ಕೋಬೇಕು?
ಅಪ್ಪ ಇಟ್ಕೊಟ್ಬಿಡಪ್ಪ.
ಏನು ಇಟ್ಕೋಬೇಡ.
ಕಬ್ಬಣ ಹಿಡ್ಕ ಫಸ್ಟ್ ಹೋಗಲ್ಲ.
ಬ್ಯೂಟಿ ಪಾರ್ಲರ್ ಅಪ್ಪ ಇಟ್ಕೊಟ್ರೆ ಇಟ್ಕೊತೀನಿ ನೋಡು.
ಇರಲಿ,
ಇಟ್ಕೊಡ್ತೀಯಾ?
ಇಲ್ಲ, ಹೋಗಿಲ್ಲ.
ಇಲ್ಲೇ ಮೈಸೂರಲ್ಲಿ
ಇಟ್ಕಪ್ಪ.
ಇಟ್ಕೊಡ್ತೀ?
ಹ್ಞೂ, ಏನು ಒಂದು ಐದಾರು ಮೆಹಂದಿ ಇವು, ಆ ಕಣ್ಣು ಬತ್ತಿಳುಕ, ಆ ಉಪ್ಪುನ ದಾರ,
ಹ್ಞೂ ಅವನು ಅವತ್ತು ಹಂಗೆ ಹೇಳ್ದ. ಯಾವತ್ತು ಹೇಳಿದಂಗೆ ಅಂತಾರಂಗೆ ಮೆಸೇಜ್ ಹಾಕಿದ್ನಾರ.
ಆಮೇಲೆ ಒಂದಷ್ಟು ಬಳೆ.
ಹ್ಞೂ ಅದು ಕಣ್ಣಿಂದ ಕೀಳಕ್ಕಲ್ಲ, ಅದು ಐಬ್ರೋ ಮಾಡಕ್ಕೆ ಅಂತ ಹೇಳು.
ನಮ್ಮ ಚೇನ್ ಮಾವನ ಹೆಂಡತಿ ಜೊತೆಲಿ ಕಳ್ಸ್ರ ಆಯ್ತಾ?
ಹಾಂ
ಸತ್ಯ.
ಮತ್ತೆ ಯಾಕೆ ಇಟ್ಕೊಡ್ತಾನೆ ಅಂದ ಅಂದ ಮಾಮ ಇಲ್ಲ ಮಾಮ ಇಲ್ಲ.
ಇಲ್ಲ.
ನಿನ್ ಮಕ್ಕೆಲ್ಲ ಮೆಹಂದಿ ಬಂದ್ಬಿಟ್ಟವಳೆ.
ಆ, ಮಾಮ
ಹಿಂಗಂತ
ನನ್ಗೆ ಅಷ್ಟು
ತುಡಿ ನೋಡ ಅಲ್ಲೇ.
ಎಲ್ಲ ಬಿಡ್ಕೊಂಡು ನಗ್ತಾಳೆ, ಹೆಂಗ್ ನಗ್ತಾಳೆ ಗೊತ್ತಾ ಇವಳು.
ಏ ಬರೀ ಮಗಳೇ,
ಅಪ್ಪ ಏನ್ ಬರೀನಾ
ಆಯ್ತಾ?
ಅದ್ ಮೆಹಂದಿ ಬರೀನಾ ಅದನ್ನ ಬಿಡು ಕೈನ ಇಲ್ಲ ಕಣ.
ವಿಡಿಯೋ ಕಾಲ್ ವಿಡಿಯೋ ಮಾಡು.
ಹ್ಮ್ ವಿಡಿಯೋ ಕಾಲ್ ಮಾಡ ಯಾರ ವಿಡಿಯೋ ಅದು ವಿಡಿಯೋ ಮಾಡು, ವಿಡಿಯೋ ಕಾಲಲ್ಲ
ಕರೆಂಟ್ ಕೊಟ್ಟಿರ ಅದೇ ಎಲ್ಲ ಇದಾಗೋದಲ್ಲ.
ಗೈಸ್. ಹೇಳ್ಸ್ಬಿಟ್ರು ಎಲ್ಲ ಸೇರ್ಕೊಂಡು ಪಾಪಚಿ ಅವನ್ನ ಮಲಗಿದವನ್ನ. ನೋಡಿ ತೋರಿಸ್ತೀನಿ. ಆನಂದ ಬರಿಬೇಕಿತ್ತು ಗೈಸ್, ತಪ್ಪಿಸ್ಕೊಬಿಟ್ನ.
ಹ್ಮ್.
ಸುಮ್ ಭುವನ ತಪ್ಪಿಸ್ಕೊಂಡ್ಲಿ ಈಗ. ಓಯ್, ಎರಡು ಗಂಟೆ ಬಂದು ಮಲಿಕಾ ಬನ್ರಿ ಮುದೇವಿಗಳ.
ಒಂದೂವರೆಲಿ ಹೋಗ್ಬಿಟ್ಟು ಏನ್ ಸಾಧನೆ ಮಾಡ್ತೀಯ ಗುರು ನೀನು? ಎದ್ರ ಹೇಳ್ಬಾರ್ದು. ಏ ಎಲ್ಲ ಮಲ್ಕೊಳಕ್ ಹೋಯ್ತಾರೆ ಗೈಸ್. ಟೈಮು ಮೂರು ಗಂಟೆ. ಇನ್ನೊಂದು ಅವರ್ಗೆ ಮತ್ತೆ ಎದ್ದೇಳ್ಬೇಕು ಗೈಸ್.
ಏ ಏ ಏನು ಮನಿ ಕದ್ರ?
ಮತ್ತೆ ಎದ್ದು ಅವ್ರ ಬ್ರಷಲ್ಲಿ.
ಮನಿಕೋದಿಲ್ಲಪ್ಪ.
ಏ ಹ್ಞೂ.
ಅಣ್ಣ, ನಾನು ಹೇಳ್ದಂಗೆ ಮಾಡ್ತೀಯಾ ಅಣ್ಣ?
ಮತ್ತೆ ಬೆಡ್ಶೀಟ್ ಎಲ್ಲ ಎತ್ತಗೊಳ್ಳಿ ಮೇಲೆ ಮನಿಕೊ ಮನಿ.
ದುಡ್ಡು ಕೊಡದೆ ಹೋಗು, ನಿನಗೆ ನೋಡುವೆ.
ಐ ಕೊಡ್ತಾ.
ಅರ್ಥ ಇಲ್ಲ, ಆ ಥರ ಇಲ್ಲ.
ಗೊತ್ತು ನಿನಗೆ. ತಂಗ್ಯವ್ವ ಅಂತಿಲ್ಲ, ಹಾಗೆ ಕೊಡ್ತೀನಿ. ಟೈಮ್ ಎಷ್ಟು ತೋರಿಸ್ನಾ? ಮೂರು ಗಂಟೆ ಗೈಸ್, ಮಧ್ಯರಾತ್ರಿ ಮೂರು ಗಂಟೆ. ಅಲ್ಲಿ ಪಕ್ಕ ತೋರಿಸು, ಎಲ್ಲ ಹೆಂಗೆ ಮಲ್ಗೋರೆ. ನಾವು ಮಾತ್ರ ದೆವ್ವಗಳ ಥರ ಆಡ್ತಾಯಿದ್ವಿ.
ದೊಡ್ಡ ದೇವರು ನೋಡ್ತಾ ಅದೇನು.
ಏನು?
ಹೋಗ್ ಮನೆಗೆ. ಅಲ್ಲಿ ನಮ್ಮಪ್ಪ ದೊಡ್ಡ ದೇವಿನ ನೋಡ್ತದೆ, ನಮ್ಮಪ್ಪನ ಹೇಳ್ತೈತಲ್ಲ. ಚಂದ್ರಣ್ಣ ಇನ್ನೂರು ರೂಪಾಯಿ ಹೊಡ್ಕೊಂಡ ನಂದ.
ಐ.
ಹೋಯ್ತು ಎಲ್ಲ ಹಾಳು, ಮನೆ ಹಾಳು ನಂಬ್ಕಂದು.